ಮಕ್ಕಳೇ, ಇವತ್ತು H C F H C F L C F ಅಂದರೆ ಮಾಸಹ ಮಾಸಹ ಇಪ್ಪತ್ತೆಂಟು ಮತ್ತು ಟ್ವೆಂಟಿ ಏಯ್ಟ್ ಮತ್ತು ಟ್ವೆಂಟಿ ಒಂದು ಎಚ್ ಸಿ ಎಫ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಏಳು ಕೊಟ್ಟಿದ್ದಾರೆ. ಆಗ ಹೆಚ್ ಅಂದರೆ ಮಾಸಹ ಎಷ್ಟು ಕೊಟ್ಟಿದ್ದಾರೆ? ಏಳು ಅಂತ ಕೊಟ್ಟಿದ್ದಾರೆ. ಕ್ವಶನ್ ಓದ್ಕೊಳ್ಳಿ. If the H C F of twenty eight and twenty one is seven, ಮಾಸಹ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂದರ ಮಾಸಹ ಎಷ್ಟು? ಏಳು ಅಂತ ಕೊಟ್ಟಿದ್ದಾರೆ. ಅದನ್ನು ಹೆಚ್ ಬೆಲೆಯನ್ನು ಏಳು ಅಂತ ತಗೊಳ್ತೀವಿ. Find their L C M, L ಬೆಲೆಯನ್ನು ಕಂಡುಹಿಡಿಬೇಕು. ನಿಮಗೆ ಫಾರ್ಮುಲಾ ಗೊತ್ತಿದೆ, H into L is equal to A into B ಅಂತ ಸೂತ್ರ ಮಕ್ಕಳೇ. ಇದನ್ನು ಕಲ್ತ್ಕೊಳ್ಬೇಕು. ಈಗ ಹೆಚ್ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಎಲ್ ಕೊಟ್ಟಿದ್ದಾರೆ. ಎಲ್ ಕಂಡುಹಿಡಿಬೇಕು. ಈ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂದನ್ನು ಎಲ್ಲಿ ಬರ್ಕೋಬೇಕು? ಈ ಎ ಮತ್ತೆ ಬಿ ಇದ್ದ ಜಾಗದಲ್ಲಿ ಬರ್ಕೋಬೇಕು. ಹೆಚ್ ಇದ್ದ ಜಾಗದಲ್ಲಿ ಏನು ಬರ್ಕೋಬೇಕು? ಏಳು ಅಂತ ಬರ್ಕೊಳ್ಬೇಕು. ಎಲ್ಲನ್ನ ಹಾಗೆ ಬರೀರಿ. ಎ ಅಂದ್ರೆ ಇಪ್ಪತ್ತ ಎಂಟು ಗುಣಿಸು ಬಿ ಅಂತ ಹೇಳಿದ್ರೆ ಇಪ್ಪತ್ತ ಒಂದು. ಓಕೆನಾ? ಎಲ್ is equal to ಇಪ್ಪತ್ತ ಎಂಟು ಇಂಟು ಇಪ್ಪತ್ತೊಂದು ಬೈ ಈ ಏಳನ್ನ ಇಲ್ಲಿ ಕೆಳಗೆ ಬರೀರಿ ಮಕ್ಕಳು. ಏಳನೇ ಮಗ್ಗಿಲ್ ಹೇಳಿ, ಸೆವೆನ್ ಒನ್ ಝ ಸೆವೆನ್, ಏಳೊಂದ್ಲಿ ಏಳು ಮೂರ್ಲಿ ಇಪ್ಪತ್ತೊಂದು. ಈಗ ಮೂರು ಮತ್ತು ಇಪ್ಪತ್ತೆಂಟನ್ನು ಗುಣಿಸಿ, ಮೂರೆಂಟ್ಲಿ ಇಪ್ಪತ್ನಾಲ್ಕು, ಮೂರೆರಡ್ಲೆ ಆರು, ಎರಡು, ಮೂರೆಂಟ್ಲಿ ಇಪ್ಪತ್ನಾಲ್ಕು ಅಲ್ವಾ, ಮೂರೆರಡ್ಲೆ ಆರು, ಆರು ಎರಡು ಎಂಟು. ಸೊ ಎಲ್ ಸಿ ಎಮ್ ಎಷ್ಟಾಗುತ್ತೆ? ಎಂಬತ್ತ ನಾಲ್ಕಾಗುತ್ತೆ. ಈಸಿ ಇದೆಯಲ್ಲ, ಯೋಚನೆ ಇಟ್ಕೊಳ್ಬೇಕು. ಕ್ವಶನ್ಲಿ ಏನು ಕೊಟ್ಟಿದ್ದಾರೆ ನೋಡ್ಬೇಕು. ಈ ಫಾರ್ಮ್ನ ನಿಮಗೆ ಗೊತ್ತಿರಬೇಕು. H into L is equal to A into B. H ಏನು ಬೆಲೆ ಅದನ್ನು ಬರೀತೀರಾ, ಕೊಟ್ಟಿದ್ದಾರೆ. ಆಗ ಮಾಸಾಹ ಅಂತ ಕೊಟ್ಟಿರ್ತಾರೆ ಕನ್ನಡದಲ್ಲಿ, ಮಾಸಾಹ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂದರ ಮಾಸಾಹ ಏಳು ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷಲ್ಲಿ H C F of twenty eight and twenty one ಅಂತ. ಫೈಂಡ್ ಎಲ್ ಸಿ ಎಂ, ಲಾಸಹ ಕಂಡುಹಿಡಿರಿ ಅಂತ ಕೇಳಿದಾಗ ನೋಡಿ, ಈ ಸೂತ್ರ ಎಲ್ರಿಗೂ ಗೊತ್ತಿರ್ತದೆ. ಇದನ್ನ ಇದನ್ನೇ ಉಪಯೋಗಿಸಿ ಎಲ್ಲ ಕಂಡುಹಿಡಿದು ಇದನ್ನ ಫಸ್ಟ್ ಕಲ್ತ್ಕೊಂಡಿರ್ಬೇಕು ಮಕ್ಕಳು. ಇದನ್ನ ನಿಮ್ಗೆ ಮಾಡ್ಲಿಕ್ಕೆ ಗೊತ್ತಾಗುತ್ತೆ. ಈಗ ನೋಡಿ, H into L is equal to, ಒಂದು ವೇಳೆ ಈಗ ನಮ್ಗೆ ಹೆಚ್ ಕೊಟ್ಟಿದ್ದಾರೆ, ಹೆಚ್ ಕೊಡದೆ ಎಲ್ ಕೊಟ್ಟಿದ್ರೆ ಏನ್ ಮಾಡ್ತಿದ್ರಿ? ಹೆಚ್ ಅನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಹೆಚ್ ಅನ್ನ ಇಲ್ಲಿ ಬರೀತಿದ್ರಿ, A into B by sorry L. ಈಗ ಈಗ ಕಂಡುಹಿಡಿದ್ರಿ ಎಲ್ ಅಲ್ವಾ. ಈಗ ಎಲ್ ಅನ್ನ ಕೇಳಿದ್ ಕೊಟ್ಟಿದ್ರೆ ಅಂತ, ಒಂದು ವೇಳೆ ಹೆಚ್ ಬದಲಿಗೆ ಎಲ್ ಕೊಟ್ಟಿದ್ರೆ ಎಲ್ ಕಂಡುಹಿಡಿಬೇಕು ಅಂದ್ರೆ ನಾವು ಎಲ್ಲನ್ನ ಇಲ್ಲಿ ಬರ್ಕೊಳ್ತೀವಿ, A into B by H ಅಂತ ಬರಿತಿದ್ವಿ. ಓಕೆನಾ? ಒಂದ್ ವೇಳೆ ಒಂದು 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 ನಂಬರ್ನ ಕೊಟ್ಬಿಟ್ಟು ಈ ಎ ಬೆಲೆ ವ್ಯಾಲ್ಯೂ ಕೊಟ್ಟು ಬಿ ಅನ್ನ ಕಂಡುಹಿಡೀರಿ ಅಂತ ಹೇಳಿದ್ರೆ ಅವ್ರು ಎ ಅಂತ ಪರ್ಟಿಕ್ಯುಲರ್ ಆಗಿ ಕೊಡಲ್ಲ, ಏನು ಹೆಚ್ ಸಿ ಎಫ್ ಕೊಡ್ತಾರೆ, ಎಲ್ ಸಿ ಎಂ ಕೊಡ್ತಾರೆ, ಆಮೇಲೆ ಒಂದು ನಂಬರ್ ಇದು ಅಂತ ಕೊಡ್ತಾರೆ, ಇನ್ನೊಂದು ನಂಬರ್ನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದಾಗ ಇದೇ ಫಾರ್ಮುಲಾನ ನಾವು ಏನು ಮಾಡಬೇಕಾಗತ್ತೆ, H into L by A equal to B ಅಂತ. ಹೆಚ್ ಇಂಟು ಎಲ್ ಈ ಎನ ಬೈ ಎ ಅಂತ ಮಾಡ್ತೀವಿ, ಬಿ ಅಂತ. ಅರ್ಥ ಆಯ್ತಲ್ಲ? ಈ ರೀತಿ ನಾವು ಫಾರ್ಮುಲಾವನ್ನ ಆಚೆ ಈಚೆ ಮಾಡ್ಲಿಕ್ಕೆ ಕಲ್ತಿರ್ಬೇಕು. ಇದನ್ನ ಫಾರ್ಮುಲಾ ಯಾವ್ದು ಕೇಳಿದ್ರು ಮಾಡ್ಲಿಕ್ಕೆ ಗೊತ್ತಿರ್ಬೇಕಂದ್ರೆ ಈ ಫಾರ್ಮುಲಾವನ್ನ ಈಗ ಜಸ್ಟ್ ಅರೇಂಜ್ ಮಾಡ್ಲಿಕ್ಕೆ ಗೊತ್ತಿರ್ಬೇಕು ಮಕ್ಕಳು. ಇದು ಇಂಪಾರ್ಟೆಂಟ್. ಓಕೆನಾ?
ಆಗ ನಿಮಗೆ ಇದರಲ್ಲಿ ಅರ್ಥ ಆಯ್ತು. ಈ ಕ್ವಶನ್ ಏನು ಅರ್ಥ ಆಯ್ತು ಅಂತ ಹೇಳಿದ್ರೆ, ಒಂದ್ ವೇಳೆ ಎರಡು ಕೊಟ್ಟು ಹೆಚ್ ಇಂಟು ಎಲ್ ಕೊಟ್ಟು A into B A value ಕೊಟ್ಟು ಬಿ ವ್ಯಾಲ್ಯೂ ಕೊಟ್ಟು ವೆರಿಫೈ ಮಾಡಿ ಅಂತ ಕೇಳ್ತಾರೆ. ಯಾಕಂದ್ರೆ ಇದನ್ನೆರಡನ್ನ ಮಲ್ಟಿಪ್ಲೈ ಮಾಡಿ ಗುಣಿಸಿದಾಗ ಇದನ್ನೆರಡನ್ನ ಗುಣಿಸಿದಾಗ ಆನ್ಸರ್ ಸೇಮ್ ಬರ್ಬೇಕು. ಈಗ ನೋಡಿ, ನಮ್ಗೀಗ ಎಲ್ ಎಷ್ಟು ಸಿಕ್ತು, ಆನ್ಸರ್ ಕರೆಕ್ಟ್ ಇದೆಯಾ ಅಂತ ನೋಡಿಲಿ. ನಮ್ಗೆ ಫಾರ್ಮುಲಾ ಏನ್ ಗೊತ್ತಿದೆ? H into L is equal to A into B ಅಂತ ಗೊತ್ತಿದೆಯಲ್ವಾ? ಹೆಚ್ ಅಂದ್ರೆ ಏಳು, ಎಲ್ ಅಂದ್ರೆ ಎಂಬತ್ನಾಲ್ಕು ಈಕ್ವಲ್ ಟು ಇಪ್ಪತ್ತ ಎಂಟು ಇಂಟು ಇಪ್ಪತ್ತ ಒಂದು. ಗುಣಿಸ್ ನೋಡಿ, ಇಲ್ಲಿ ಏನ್ ಸಿಗ್ತದೋ ಅದೇ ಆನ್ಸರ್ ಇಲ್ಲೂ ಬರುತ್ತೆ. ಆಗ ನಿಮಗೆ ಗೊತ್ತಾಯ್ತು ಎಲ್ ಎಚ್ ಎಸ್ ಯಾವಾಗಲೂ ಹೆಚ್ ಇಂಟು ಎಲ್ ಮಾಡಿದ ತಕ್ಷಣ L H S equal to R H S ಬರ್ತದೆ. ಮಲ್ಟಿಪ್ಲೈ ಮಾಡಿ ನೋಡಿ. ನೋಡಿ ಎರಡು ಕಡೆನೂ ಸೇಮ್ ಆನ್ಸರ್ ಬಂದಿದೆ, ಐನೂರ ಎಂಬತ್ತೆಂಟು ಈಕ್ವಲ್ ಟು ಐನೂರ ಎಂಬತ್ತೆಂಟು. ಓಕೆನಾ? ನೋಡಿ ಮಕ್ಕಳೇ, ಮಾಸಹ ಕಂಡಿಡಬೇಕು. If the H C F H C F ಕೊಟ್ಟಿದ್ದಾರೆ, ಹೆಚ್ ಕೊಟ್ಟಿದ್ದಾರೆ, H C F of twenty four and thirty six, ಮಾಸಹ ಇಪ್ಪತ್ನಾಲ್ಕು ಮತ್ತು ಮೂವತ್ತಾರರ ಮಾಸಹ ಎಷ್ಟಾಗುತ್ತೆ? ಹನ್ನೆರಡು ಆಗುತ್ತೆ. ಕ್ವಶನ್ ಕನ್ನಡದಲ್ಲಿ ಡಿಸ್ಪ್ಲೇ ಆಗುತ್ತೆ ಮಕ್ಕಳ ಕೆಳಗೆ, ಆಗ ನೋಡ್ಕೊಳ್ಳಿ ಆಯ್ತಾ. ಪ್ರಶ್ನೆ ಸೇಮ್ ಇದೇ ಕ್ವಶನ್, ಏನಿಲ್ಲ, ಎರಡು ಸಂಖ್ಯೆಗಳು ಇಪ್ಪತ್ನಾಲ್ಕು ಮತ್ತು ಮೂವತ್ತಾರರ ಮಾಸಹ ಹನ್ನೆರಡು ಅಂತ ಬರ್ತದೆ. ಲಾಸಹವನ್ನ ಕಂಡುಹಿಡಿಯಿರಿ. ನಿಮ್ಗೆ ಗೊತ್ತಿದೆ, ಇದು ಇದನ್ನ ಎ ಅಂತ ತಗೊಳ್ಬೇಕು, ಇದನ್ನ ಬಿ ಅಂತ ತಗೋಬೇಕು. ಇದೇನು ಹೆಚ್ ಸಿ ಎಫ್ ಮಾಸಹ, ಎಚ್ ಹೆಚ್ ಬೆಲೆ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಮಾಸಹ ಹನ್ನೆರಡು ಕೊಟ್ಟಿದ್ದಾರೆ. ಸೊ ನಮ್ಗೆ ಸೂತ್ರ ಗೊತ್ತಿದೆ, H into L is equal to A into B ಅಂತ ಕೊಟ್ಟಿದ್ದಾರೆ. ಹೆಚ್ ಅಂತಿದ್ದ ಜಾಗದಲ್ಲಿ ಎಷ್ಟಾಗ್ತೀರಾ? ಹನ್ನೆರಡು ಇಂಟು ಎಲ್ ಕಂಡುಹಿಡಿಯಕ್ಕೆ ಇರೋದು, ಲಾಸಹ ಕಂಡುಹಿಡಿಯಕ್ಕೆ ಕೇಳಿರೋದು. ಎ ಅಂದ್ರೆ ಇಪ್ಪತ್ನಾಲ್ಕು ಇಂಟು ಮೂವತ್ತಾರು. So L is equal to ಇಪ್ಪತ್ನಾಲ್ಕು ಇಂಟು ಮೂವತ್ತಾರು ಬೈ ಹನ್ನೆರಡು. ಹನ್ನೆರಡನೇ ಮಗ್ಗಿಲು ಹೋಗುತ್ತೆ, ಹನ್ನೆರಡು ಒಂದ್ಲಿ ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು. ಈಗ ಮೂವತ್ತಾರು ಮತ್ತು ಎರಡನ್ನ ಏನು ಮಾಡಿ ಗುಣಿಸಿ, ಎರಡಾರ್ಲಿ ಹನ್ನೆರಡು, ಒಂದು ಎರಡು ಮೂರ್ಲಿ ಆರು, ಒಂದು ಏಳು. Okay, two six twelve, one two three six plus one seven, seventy two ಆಗುತ್ತೆ. ಆಗ ಎಲ್ ಎಷ್ಟಾಯಿತು? ಸೆವೆಂಟಿ ಟೂ ಆಯಿತು. ಎಲ್ ಸಿ ಎಮ್ ಎಷ್ಟು ಬಂತು? Seventy two. ನೋಡಿ ಮಕ್ಕಳೇ, ಈ ಪ್ರಶ್ನೆಯಲ್ಲಿ if the L C M of six and ninety one is one eighty two, L C M ಕೊಟ್ಟಿದ್ದಾರೆ. ಯಾವುದ್ರದ್ದು ಎಲ್ ಸಿ ಎಂ ಅಂತ ಹೇಳಿದ್ರೆ ಲಾಸಾ ಲಾಸಹ ಆರು ಮತ್ತು ತೊಂಬತ್ತೊಂದರದ್ದು ನೂರ ಎಂಬತ್ತೆರಡು, ಕಂಡುಹಿಡಿಬೇಕಾಗಿರೋದು ಮಾಸಾ. ನಿಮಗೆ ಸೂತ್ರ ಇದನ್ನು ಹೀಗೆ ಕಲಿಬೇಕು ಮಕ್ಕಳೇ, H into L is equal to A into B. ಇದರಲ್ಲಿ ಯಾವುದು ಹೆಚ್? ಹೆಚ್ ಅಂತ ಹೇಳಿದ್ರೆ ಮಾಸಹ H C F. H C F ಅನ್ನ ಕೇಳಿದ್ದಾರೆ, ಗೊತ್ತಿಲ್ಲ, ಅದಕ್ಕೆ ಹೆಚ್ ಅನ್ನು ಹಾಕಿ ಬರ್ಕೊಳ್ಳಿ, ಎಚ್ ಅಂತಾನೆ ಬರ್ಕೊಳ್ಳಿ. ಎಲ್ ಕೊಟ್ಟಿದ್ದಾರೆ, ಎಲ್ ಸಿ ಎಂ ಆಫ್ ಲಾಸಹ ಕೊಟ್ಟಿದ್ದಾರೆ, ಯಾವ್ದು ಎಷ್ಟೊಂದು ಕೊಟ್ಟಿದ್ದಾರೆ ಲಾಸಹ? ಆರು ಮತ್ತೆ ತೊಂಬತ್ತೊಂದರ ಲಾಸಹ ಎಷ್ಟೊಂದು ಕೊಟ್ಟಿದ್ದಾರೆ? ನೂರ ಎಂಬತ್ತೆರಡು. ಆಗ ಎಲ್ಲಿದ್ದ ಪ್ಲೇಸಿಗೆ ಎಷ್ಟು ಹಾಕ್ಬೇಕು ನಾವು? ನೂರ ಎಂಬತ್ತೆರಡು ಅಂತ ಹಾಕ್ಬೇಕು. ಎ ಅನ್ನ ಆ ನಂಬರ್ ಬರ್ಕೊಳ್ಳಿ, ಆರು ಇಂಟು ತೊಂಬತ್ತೊಂದು ಅಂತ, ಸಿಕ್ಸ್ ಇಂಟು ನೈಂಟಿ ಒನ್ ಅಂತ ಬರ್ಕೊಳ್ಳಿ. ಅರ್ಥ ಆಯ್ತಲ್ಲ ಮಕ್ಕಳೇ?
ಫೈಂಡ್ ಔಟ್ ಮಾಡ್ಕೊಳ್ಳೋದು ಇದು ಇಂಪಾರ್ಟೆಂಟ್. ಯಾವ್ದ್ಯಾವ್ದು ಎಲ್ಲೆಲ್ಲಿ ಬರಿಬೇಕು ಅಂತ ಫಾರ್ಮುಲಾ ನಿಮಗೆ ಗೊತ್ತಿದೆ. H into L is equal to A into B ಅಂತ ಗೊತ್ತಿದೆ. ಫಸ್ಟೇ ನೀವು ಫಾರ್ಮುಲಾನ ರೆಡ್ಯೂಸ್ ಮಾಡಿ ಬೇಕಾದರೂ ಜಸ್ಟ್ ಸಬ್ಸ್ಟಿಟ್ಯೂಟ್ ಮಾಡ್ಬೋದು ನೀವು ಕಲ್ತ್ಕೊಂಡಿದ್ರೆ. ಇಲ್ದಿದ್ರೆ ಈಸಿಯೆಸ್ಟ್ ವೇ ಮಕ್ಕಳು ಹೀಗೆ ಬರ್ಕೊಳ್ಳೋದು, ಹೆಚ್ ಏನೇನು ಕೊಟ್ಟಿದ್ದಾರೆ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋದು. ಓಕೆನಾ? ಈಗ ಹೆಚ್ ಫೈಂಡ್ ಔಟ್ ಮಾಡಬೇಕು ಅಲ್ವಾ, ಹೆಚ್ ಕಂಡುಹಿಡಿಬೇಕು. ಆಗ ಏನು ಮಾಡಬೇಕು? ಆರು into six into ninety one by one eighty two ಮಾಡಿ. ಅರ್ಥ ಆಯ್ತಾ? ಹೆಚ್ ಈಕ್ವಲ್ ಟು ಸಿಕ್ಸ್, ಇದನ್ನು ಹೀಗೆ ಬರಿತೀರಾ, ಇದನ್ನು ನೂರ ಎಂಬತ್ತೆರಡು ಇಲ್ಲಿದ್ದದನ್ನು ಕೆಳಗೆ ಬರಿತೀರಾ, ಒನ್ ಏಯ್ಟಿ ಟೂ ಅನ್ನು ಇಲ್ಲಿ ಬರಿತೀರಾ. ಈಗ ತೊಂಬತ್ತೊಂದು ನೈಂಟಿ ಒನ್ ಟೂ ಝ ಬರ್ತದೆ ನೋಡಿ ಮಕ್ಕಳೇ, ಮಾಡಿ ನೋಡಿ. ನೈಂಟಿ ಒನ್ ಇಂಟು ತೊಂಬತ್ತೊಂದು ಇಂಟು ಎರಡು ಮಾಡಿ, ಎರಡೊಂದ್ಲಿ ಎರಡು, ಎರಡೊಂಬು ಹದಿನೆಂಟು. Okay, two nine ಝ eighteen, so one eighty two ಬರ್ತದೆ. ಆಗ ನೈಂಟಿ ಒನ್ ಒನ್ ಝ ನೈಂಟಿ ಒನ್ ಟೂ ಝ, ಈಗ ಟೂ ಒನ್ ಝ ಟೂ ತ್ರೀ ಝ, ಎರಡೊಂದ್ಲಿ ಎರಡು ಮೂರ್ಲಿ ಆರು. ಆಗ H is equal to H C F ಕೇಳಿದ ಎಷ್ಟು ಬರ್ತದೆ? ಮೂರು ಅಂತ ಬರ್ತದೆ. ಈಸಿ ಇದೆಯಲ್ವಾ? ಹಾಂ, ಇನ್ನೊಂದು ಲೆಕ್ಕ ಮಾಡೋಣ. ಲಾಸಹ ಕೊಟ್ಟಿದ್ದಾರೆ, ಯಾವ್ದ್ರದ್ದು? ಇಪ್ಪತ್ನಾಲ್ಕು ಮತ್ತು ಮೂವತ್ತಾರು ಲಾಸಹ ಎಲ್ ಸಿ ಎಮ್ ಎಸ್ ಕೊಟ್ಟಿದ್ದಾರೆ ನಲವತ್ತ ಎಂಟು. Find their H C F, ಮಾಸಹವನ್ನು ಕಂಡುಹಿಡಿಯಿರಿ. ಫಾರ್ಮುಲಾ ಡೈರೆಕ್ಟ್ ಫಾರ್ಮುಲಾ. ಹೆಚ್ ಅಂತ ಹೇಳಿದ್ರೆ ಏನಂತ ಗೊತ್ತು? ಗೊತ್ತಿಲ್ಲ, ಕಂಡುಹಿಡಿಬೇಕು. ಮಾಸಹ ಕಂಡುಹಿಡಿಯಿರಿ ಅಂತ ಕೇಳಿದ್ರೆ ಮಾಸಹಕ್ಕೆ ಯಾವ letter? H, H letter. English medium ಅವರಿಗೆ easy, H H C F, L ಅಂದರೆ ಎಲ್ ಸಿ ಎಂ. ಸೊ ನೀವು ಅರ್ಥ ಮಾಡ್ಕೋಬೇಕು, ಲಾ ಲಾ ಸಹ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಅಂತ ಹಾಗೆ ಯೋಚನೆ ಮಾಡ್ಕೊಳ್ಳಿ. ಅದು ಬ್ಲೈಂಡ್ ಮೆಥಡ್, ಬಟ್ ನೀವು ನೆನ್ಪಿಟ್ಕೊಳ್ಳಿಕ್ಕೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ. ಓಕೆನಾ? ಹೆಚ್ ಅಂತ ಹೇಳಿದ್ರೆ ಕಂಡುಹಿಡಿಯುವಂಥದ್ದು, ಲ ಮಾಸಹ ಕಂಡುಹಿಡಿಬೇಕು. ಎಲ್ ಕೊಟ್ಟಿದ್ದಾರೆ ಎಷ್ಟು, ಲಾಸಹ ಎಷ್ಟು ಕೊಟ್ಟಿದ್ದಾರೆ? ನಲವತ್ತೆಂಟು ಅಂತ ಕೊಟ್ಟಿದ್ದಾರೆ. ಆಗ ನಲವತ್ತೆಂಟು ಅಂತ ಬರೀರಿ. ಅದೆರಡೇನು ನಂಬರ್ಸು, ಅದನ್ನು ಎ ಮತ್ತು ಬಿ ಅಂತ ತಗೊಳ್ಳಿ. ಒಂದನ್ನು ಇಪ್ಪತ್ನಾಲ್ಕು ಅಂತ ತಗೊಳ್ಳಿ, ಇನ್ನೊಂದನ್ನು ಮೂವತ್ತಾರು ಅಂತ ತಗೊಳ್ಳಿ. So H is equal to ನಿಮಗೆ ಗೊತ್ತಿದೆ, ಇಲ್ಲಿ ಇಪ್ಪತ್ನಾಲ್ಕು ಇಂಟು ಮೂವತ್ತಾರಿದೆ. ಇದನ್ನು ಏನು ಮಾಡಬೇಕು? ಬೈ ನಲವತ್ತೆಂಟು ಮಾಡಬೇಕು. ನೋಡಿ, ಇಪ್ಪತ್ನಾಲ್ಕನೇ ಮಗ್ಗಿಲಿ ಇಪ್ಪತ್ನಾಲ್ಕನೇ ಮಗ್ಗಿಲಿ ಇಪ್ಪತ್ನಾಲ್ಕು ಎರಡ್ಲಿ, ಇದು ಮಾಡ್ಲಿಕ್ಕೆ ಗೊತ್ತಿಲ್ಲದ್ರೆ ನೀವು ಮಾಡಿ ನೋಡಿ. ಈಗ ಎರಡು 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 ನಾಲ್ಕಲಿ ಎಂಟು, ಎರಡು ಎರಡ್ಲಿ ನಾಲ್ಕು, ನಲವತ್ತೆಂಟು ಬರ್ತದಲ್ವ? ಆಗ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಒನ್ ಝ ಇಪ್ಪತ್ನಾಲ್ಕು ಎರಡ್ಲಿ ನಲವತ್ತೆಂಟು, ಎರಡು ಒಂದ್ಲಿ ಇದನ್ನು ಕಟ್ ಮಾಡಿ ಎರಡು ಒಂದ್ಲಿ, ಇಲ್ಲಿ ಎರಡು ಒಂದ್ಲಿ ಎರಡು ಎಷ್ಟು ಉಳ್ಕೊಳ್ತದೆ? ಇಲ್ಲಿ ಒಂದು ಉಳ್ಕೊಳ್ಳುತ್ತೆ. ಆಗ ಅದನ್ನು ಸಣ್ಣದಾಗಿ ಬರ್ಕೊಳ್ತೀರಿ. ಎಷ್ಟಾಯಿತು? ಹದಿನಾರು. ಎರಡು ಎಷ್ಟೇ ಹದಿನಾರು, ಎರಡು ಎಂಟ್ಲಿ ಹದಿನಾರು. So H is equal to ಹದಿನೆಂಟು. Answer H is equal to ಹದಿನೆಂಟು. ಎರಡು ಹೆಚ್ ಸಿ ಎಫ್ ಕಂಡುಹಿಡಿಯೋದನ್ನು ಮಾಡಿದ್ದೀವಿ.
ಈ ಕ್ವಶನ್ಸು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಎರಡು ಮಾರ್ಕಿಗೆ ಬರುವಂಥ ಕ್ವಶನ್ ಆಗಿರ್ತದೆ. ಇದನ್ನು ಬೇರೆ ಬೇರೆ ಲೆಕ್ಕಗಳಿಗೆ ಮಾಡಿ ಪ್ರಾಕ್ಟೀಸ್ ಮಾಡಿ.